ಧರ್ಮಸ್ಥಳ ಅನ್ನೋದು ನಮ್ದೊಂದು ಪಾವಿತ್ರ್ಯತಾ ಕೇಂದ್ರ, ಶ್ರದ್ಧಾ ಕೇಂದ್ರ. ಅಲ್ಲಿಗೆ ಏನು ಕೆಟ್ಟ ಹೆಸರು ತರೋಕ್ಕೆ ಕೆಲವರು ತಯಾರಿ ಮಾಡಿದ್ದಾರೆ, ಅದ್ರ ವಿರುದ್ಧವಾಗಿ ನಮ್ಮ ಹೋರಾಟ. ನಾಡ್ದು 21ಕ್ಕೆ ಒಂದು ಬೃಹತ್ ಪ್ರತಿಭಟನಾ ಮೆರವಣಿಗೆ ಮಾಡಿ, ಧರ್ಮಸ್ಥಳ ಒಂದೇ ಅಲ್ಲ, ಮುಂದೆ ನಮ್ಮ ಹಿಂದೂ ಧರ್ಮಕ್ಕೆ ಈ ತರ ಯಾವುದೇ ಒಂದು ಕಳಂಕ ತರುವಂತ ಕೆಲಸ ಆಗಬಾರ್ದು ಬೇರೆಯವರಿಂದ. ನಾವು ಇಂಥ ಒಂದು ಕಳಂಕ ತರುವಂತ ಒಂದು ವ್ಯವಸ್ಥೆಯ ವಿರುದ್ಧ ಹಿಂದೂಗಳು ಯಾವತ್ತೂ ಒಟ್ಟಾಗ್ತಾರೆ ಅನ್ನುವ ಒಂದು ಸಂದೇಶವನ್ನು ಕೊಡುವಂತ ಒಂದು ವ್ಯವಸ್ಥೆ 21ಕ್ಕೆ ಆಗಬೇಕು. ಅದಕ್ಕೆ ಯಾವುದೇ ಪಕ್ಷ ಪಾರ್ಟಿ ಇಲ್ಲದೆ, ಯಾವುದೇ ಜಾತಿ ಭೇದ ಇಲ್ಲದೆ ಒಗ್ಗಟ್ಟಾಗಿ ಹೋರಾಟ ಮಾಡಿ, ಇದರಲ್ಲಿ ಧರ್ಮಸ್ಥಳದ ಸ್ವಸಹಾಯ ಸಂಘದ 18,000 ಜನ ಏನಿದ್ದಾರೆ ಅವರು ಸಕ್ರಿಯವಾಗಿ ಪಾಲ್ಗೊಳ್ಬೇಕು. ಯಾಕಂದ್ರೆ ಧರ್ಮಸ್ಥಳದಿಂದ ಆಗುವ ಉಪಯೋಗಗಳನ್ನ ಪ್ರತಿಯೊಬ್ಬರು ನಾವು ತಗೋತಾ ಇದೀವಿ. ಯಾವುದೇ ಒಂದು ದೇವಸ್ಥಾನ ಕೊಟ್ಟಿದ್ರು ಕೂಡ ಆ ದೇವಸ್ಥಾನದ ಅದಕ್ಕೆ ಪ್ರಸಾದ ರೂಪದಲ್ಲಿ ಅಲ್ಲಿಂದ ಹಣ ಬರ್ತದೆ. ಪ್ರತಿಯೊಂದು ಸ್ಕೂಲಿಗಾಗ್ಲಿ ಅಥವಾ ವೃದ್ಧಾಪ್ಯ ವೇತನ ಆಗ್ಲಿ ಅಲ್ಲಿಂದ ಅವರು ಕೊಡ್ತಾರೆ. ಇಂಥ ಒಂದು ಒಳ್ಳೆಯ ಕೆಲಸವನ್ನ ಮಾಡುವಂತ ಧರ್ಮಸ್ಥಳ ಕೆರೆ ಕೊಡ್ತಾರೆ. ಇಂಥ ಒಳ್ಳೆಯ ಕೆಲಸ ಒಂದು ಗೌರ್ಮೆಂಟ್ ಮಾಡುವಂತ ಕೆಲಸ ಒಂದು ಸಂಸ್ಥೆ ಮಾಡತ್ತೆ ಅಂತಂದ್ರೆ ಅದ್ರ ಹಿಂದೆ ನಾವೆಲ್ಲ ಇರಬೇಕು.
ಸ್ಥಳ 10, 15, 20 ಸ್ಥಳಗಳನ್ನ ಹಿಟಾಚಿ ಒಳಗಡೆ, ದೊಡ್ಡ ದೊಡ್ಡ ಹಿಟಾಚಿ ಒಳಗೆ ಆಗಿದ್ದಾರೆ. ಇವು ನಮ್ಮ ಭಾವನೆಯ ಮೇಲೆ, ನಮ್ಮ ಭಾವನೆಗಳಿಗೆ ಪರಿಣಾಮ ಬೀರಿದೆ. ಯಾಕೆ ಈ ಷಡ್ಯಂತ್ರ ನಡೆಸ್ತಿದ್ದಾರೆ? ಈ ಷಡ್ಯಂತ್ರ ನಡೆಸೋರು ನಿರಂತರವಾಗಿ ನಾವು ನಂಬಿರ್ತಕ್ಕಂಥ ಪವಿತ್ರ ಸ್ಥಳದ ಮೇಲೆ ಷಡ್ಯಂತ್ರವನ್ನ ಯಾಕೆ ನಡೆಸ್ತಾ ಇದ್ದಾರೆ? ತಿರುಪತಿ ಮೇಲೂ ಈ ರೀತಿಯ ಅಪಾದನೆ ಹೊರಿಸ್ತಕ್ಕಂಥದ್ದು, ಷಡ್ಯಂತ್ರ ನಡೆಸುವಂತದ್ದಾಯ್ತು. ಕಾಂಚಿ ಪೀಠ ಏನಿದೆ ಅಲ್ಲೂ ಈ ರೀತಿಯ ಷಡ್ಯಂತ್ರ ನಡೆಸುವಂತದ್ದಾಯ್ತು. ಅಯ್ಯಪ್ಪ ಸ್ವಾಮಿಯ ಧಾರ್ಮಿಕ ವಿಚಾರದ ಮೇಲೆ ಅಲ್ಲೂ ಈ ರೀತಿಯ ಭಾವನೆಗಳನ್ನ ಕೆರಳಿಸುವಂಥದ್ದು, ಹಿಂದೂಗಳ ಭಾವನೆಗಳನ್ನ ಕೆರಳಿಸುವಂತದ್ದಾಯ್ತು. ಈ ರೀತಿಯ ಪಿತೂರಿಯನ್ನ ಯಾರು ನಡೆಸಿದ್ದಾರೆ, ಜೊತೆಗೆ ಧರ್ಮಸ್ಥಳದ ವಿಷಯದಲ್ಲಿ ಯಾರು ಆ ಮಾಸ್ಕ್ ಹಾಕೊಂಡು ಬಂದಿರತಕ್ಕಂಥ ವ್ಯಕ್ತಿಯ ಹಿಂದ್ಗಡೆ ಯಾರ್ಯಾರಿದ್ದಾರೆ, ಅದು ಪೂರ್ತಿ ತನಿಖೆ ಆಗ್ಬೇಕು.